Hi, welcome back to my YouTube channel. ನಾನು ನಿಮ್ಮ Star Manju. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಮ್ಮ ಮತ್ತೊಮ್ಮೆ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಒಂದು ಮಧ್ಯಾಹ್ನ ಕಂಟೆಂಟ್ ಮಾಡಿದೆ, ಅಲ್ಲಿ ನಾನು ಮತ್ತು ನನ್ನ ಕೊಲೀಗ್ಸಲ್ಲಿ ಕೆಲಸ ಮಾಡೋ ಹತ್ರ. ಆದರೆ ಕಂಟೆಂಟ್ ಯಾಕೋ ಸರಿ ಬರಲಿಲ್ಲ, ಟೈಮ್ ಬೇರೆ ಆಗೋಯ್ತು. ನಾವು ಯಾವಾಗಲೂ ಎಲ್ಲರೂ ಅಂದರೆ ಕೆಲಸಕ್ಕೆ ಹೋಗ್ತೀಯಾ ಇಲ್ಲ ವೀಡಿಯೋಗಳು ಮಾಡ್ಕೊಂಡಿರ್ತೀಯಾ ಹೇಗೆ ಅಂತ. ಅದಕ್ಕೇನು ಅಂತ ಈಗ ನಾನು ಕೆಲಸನೇ ಮಾಡ್ತೀನಿ. ಯಾವಾಗಲೂ ಕೆಲಸ ಮಾಡಿಕೊಂಡು ಫ್ರೀ ಟೈಮ್ ಯಾವಾಗ ಸಿಗುತ್ತೋ ಒಂದು ಐದು ನಿಮಿಷ ಹತ್ತು ನಿಮಿಷ ಸಿಕ್ಕಿದ್ರೂ ಸಾಕು, ನಾನು ಆ ಗ್ಯಾಪಲ್ಲಿ ವೀಡಿಯೋ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಬೇರೆ ಟೈಮ್ ನಮ್ಗೆ ಟೈಮೇ ಸಿಗಲ್ಲ. ಆದ್ದರಿಂದ ಇನ್ನು ಸಂಡೇ ಅಂತೀರ, ಅದು ಇದು ಕೆಲಸ ಮನೆ ಹತ್ರ ಮತ್ತು ಮಾಡಿದ್ರೂ ಒಂದು ಎರಡು ಮೂರು ವೀಡಿಯೋಸ್ ಮಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ನೀವು ನಾರ್ಮಲ್ ಈಗ ಕೆಲಸ ಹೋಗಿರ್ತೀನಲ್ಲ, ಲಂಚ್ ಟೈಮ್ ಬಿಟ್ಟಿರ್ತಾರೆ ನಮಗೆ, ಹಾಫ್ ಆನ್ ಅವರ್ ಅಷ್ಟೇ ಇರುತ್ತೆ. ಆ ಹಾಫ್ ಆನ್ ಅವರಲ್ಲಿ ಎಲ್ಲರೂ ನೆಮ್ಮದಿಯಾಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ಊಟ ಮಾಡ್ತಾರೆ. ಆದರೆ ನಾವು ಅಷ್ಟೊಂದು ಟೈಮು ತಗೊಳ್ಳಲ್ಲ. ನಾವೇನು ಮಾಡ್ತೀವಿ, ಪ್ಲ್ಯಾನಿಂಗ್ ಮಾಡಿಕೊಂಡು ಒಂದು ಜಸ್ಟು ಆರು ನಿಮಿಷ ಆರು ನಿಮಿಷದಲ್ಲಿ ಊಟ ಮಾಡಬೇಕು. ಇನ್ನೇನಿದ್ರೂ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಮಿನಿಟ್ಸಲ್ಲಿ, ಆರು ನಿಮಿಷ ಅಂದರೆ ಟ್ವೆಂಟಿ ಫೋರು ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ವೀಡಿಯೋ ಮಾಡಬೇಕು. ಟ್ವೆಂಟಿ ಮಿನಿಟ್ಸ್ ಅಂದ್ಕೊಳ್ಳಿ, ಟ್ವೆಂಟಿ ಮಿನಿಟ್ಸಲ್ಲಿ ವೀಡಿಯೋ ಮಾಡಬೇಕು. ಆ ರೀತಿ ನಾವು ಪ್ಲ್ಯಾನಿಂಗ್ ಮಾಡ್ಕೊಂಡು ವೀಡಿಯೋ ಶೂಟ್ ಮಾಡೋದು. ಯಾಕಂದ್ರೆ ಬೇರೆ ಟೈಮ್ ಅಂತೂ ನಮ್ಗೆ ಟೈಮೇ ಸಿಗೋಲ್ಲ. ಏನು ಮಾಡೋದು, ಒಂದು ಕಡೆ ವೀಡಿಯೋಗಳು ಮಾಡೋ ಹುಚ್ಚು, ಏನೋ ಒಂದು ಸಾಧಿಸಬೇಕು ಅಂತ, ಇನ್ನೊಂದು ಕಡೆ ಮನೆಗಳ ಜವಾಬ್ದಾರಿ, ಕೆಲಸ ಮಾಡಬೇಕು ಅಂತ. ಹಾಗೆ ಆ ಕೆಲಸಗಳ ಮಧ್ಯೆ ಈ ಥರ ವೀಡಿಯೋ ಮಾಡಿಕೊಂಡು ಇದ್ದೀವಿ. ಏನೋ ಒಂದು ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಸ್ ಮಾಡ್ತೀನಿ. ಈಗಾಗಲೇ ಕೆಲವರು ಸಪೋರ್ಟ್ ಮಾಡ್ತಿದ್ದಾರೆ ಆಲ್ರೆಡಿ, ತುಂಬ ಚೆನ್ನಾಗಿದೆ ಕಂಟೆಂಟ್ಸು, ಇದೇ ರೀತಿ ಕಂಟೆಂಟ್ನ ಮಾಡು ಅಂತ. ನೀವು ಇನ್ನೂ ಸಪೋರ್ಟ್ ಮಾಡೋರು ಮಾಡೋದ್ರಿಂದ ನಾನು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಸ್ ಮಾಡ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನೀವು ಸಪೋರ್ಟ್ ಮಾಡೋದ್ರಿಂದ ನನಗಿನ್ನೂ ವೀಡಿಯೋಸ್ ಮಾಡೋಕ್ಕೆ ಹೆಚ್ಚಿನ ಉತ್ಸಾಹ ಬರುತ್ತೆ. ಅವಾಗ ಆರಾಮ್ಸೆ ನಾನು ವೀಡಿಯೋ ಮಾಡಿದ್ರೆ ನನಗೆ ಸಪೋರ್ಟ್ ಮಾಡೋರು ಇದ್ದಾರೆ ಬಿಡಪ್ಪ ಅಂತೇಳ್ಬಿಟ್ಟು ಆರಾಮ್ಸೆ ನಾನು ಸಪೋರ್ಟ್ ಮಾಡ್ಬೋದು. ಅದರಿಂದ ಕೇಳ್ಕೊತಾ ಇದ್ದೀನಿ ಎಲ್ಲರಲ್ಲೂ, ಪ್ಲೀಸ್ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು.
ಅಮ್ಮವ್ರ ಕಂಪ್ನಿ ಬಂತು. ಈಗ ಅಮ್ಮನ ಬಿಟ್ಬಿಟ್ಟು ಹೋಗ್ಬೇಕು. ಈ ಕಡೆ ನೋಡಿದ್ರೆ ಗಾಡಿಗಳ ಮೇಲೆ ಗಾಡಿಗಳು ಬರ್ತಾ ಇದ್ದಾವೆ. ರೋಡ್ ಬೇರೆ ಸರಿ ಮಾಡ್ತವ್ರಲ್ಲ. ಓಕೆ, ಟೈಮ್ ಬೇರೆ ಇನ್ನು ಫಿಫ್ಟೀನ್ ಮಿನಿಟ್ಸ್ ಇದೆ, ನಾನು ಅಷ್ಟರಲ್ಲಿ ಹೋಗ್ಬೇಕು. ಸರಿ ಆಯ್, ಇನ್ನು ನಮ್ಮವ್ರನ್ನ ಬಿಟ್ಟು ಕೆಲಸದ ಹತ್ರ ಈಗ ನಾನು ಹೊರಟೆ. ನಿನ್ನೆ ಒಂದು ನಿನ್ನೆ ಸ್ವಲ್ಪ ಫಸ್ಟ್ ಶಿಫ್ಟ್ ಹೋಗಿದ್ದೆ. ಮೊನ್ನೆನೂ ಸಂಡೇ ಕೆಲಸ ಇತ್ತಲ್ಲ, ಹಾಗಾಗಿ ಇನ್ನೂ ಇತ್ತು, ಓಟಿ ಎಲ್ಲ ಇತ್ತು. ಬಟ್ ನಾನು ಓಟಿ ಎಲ್ಲ ಮಾಡಲಿಲ್ಲ, ಯಾಕಂದರೆ ಸ್ವಲ್ಪ ಬೆನ್ನು ಇದು ಎಲ್ಲ ಇರೋದ್ರಿಂದ ಮೊನ್ನೆ ಎಲ್ಲ ಕೆಲಸ ಮಾಡಿದ್ನಲ್ಲ, ಸ್ವಲ್ಪ ಏನೋ ಒಂಚೂರು ಪೈನ್ ಇತ್ತು. ಹಾಗಾಗಿ ನಾನು ಇಲ್ಲ ಅಂತೇಳಿ ಬರೀ ಫಸ್ಟ್ ಶಿಫ್ಟ್ ಮುಗಿಸ್ಕೊಂಡು ಮನೆಗೆ ಬಂದೆ, ಓಟಿ ಏನು ಮಾಡಲಿಲ್ಲ. ಬಂದಮೇಲೆ ಮತ್ತೆ ನಮ್ಮಮ್ಮ ಸಂಜೆ ಬಂದರು, ನಾನು ಹೋಗಿ ರೆಸ್ಟ್ ಮಾಡಿದೆ. ಮತ್ತು ಅದಾದಮೇಲೆ ಸಂಜೆ ನಮ್ಮಮ್ಮ ಬಂದರು, ಐದೂವರೆ ಆರು ಗಂಟೇಲಿ ಬಂದರು. ಆರು ಗಂಟೇಲಿ ಬಂದ ತಕ್ಷಣ ಸರಿ ಅಮ್ಮ ಈ ಥರ ವೀಡಿಯೋಸ್ ಮಾಡೋಣ ಅಂದರೆ, ಏ ಹೋಗಪ್ಪ ನನಗೆ ನಾಚಿಕೆ ಆಗುತ್ತೆ, ಜನಗಳು ಏನು ಅನ್ಕೊತಾರೆ, ಆಮೇಲೆ ವೀಡಿಯೋ ನೀನು ಎಲ್ಲದಕ್ಕೂ ಹಾಕ್ತೀಯಾ, ಊರಲ್ಲೆಲ್ಲ ನಮ್ಮನ್ನು ಜನ ಆಡ್ಕೊತಾರೆ ಹಾಗೆ ಹೀಗೆ ಅಂದರು. ನೋಡಮ್ಮ, ಆಡ್ಕೊಳ್ಳೋರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಆಡ್ಕೊಳ್ಳೋರು ಆಡ್ಕೊಳ್ಳೋಂತಾನೇ ಇರ್ತಾರೆ, ಅಲ್ಲಿ ಇಲ್ಲಿ ಬೆಳೆಯೋರು ಬೆಳೀತಾ ಇರ್ತಾರೆ. ನಾವು ಏನು ಅಂತ ನಾವು ಪ್ರೂವ್ ಮಾಡ್ಕೋಬೇಕು ಅಂದರೆ ನಾವು ಅವ್ರಿವ್ರ ಮಾತು ಕೇಳ್ದಂಗೆ ನಮಗೇನು ಇಷ್ಟನೋ ಅದನ್ನು ನಾವು ಮಾಡಬೇಕು. ಅದು ಬಿಟ್ಟು ಅವ್ರಿವ್ರು ಆಡ್ಕೊತಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರ ಮಾತು ಕಟ್ಕೊಂಡು ನಾವು ಸ್ಟಾಪ್ ಮಾಡಿದ್ರೆ ಮುಂದಕ್ಕೆ ಆಗಲ್ಲ ಅಂತ. ನಾವೊಂದ್ಸಲಿ ಫೇಮಸ್ ಆದರೆ ಆಡ್ಕೊಳ್ಳೋರೆ ಸೆಲ್ಫಿ ತಗೊಳಕ್ಕೆ ಬರ್ತಾರೆ ಅಂತ ನಾನು ಏನೋ ಒಂದು ಸ್ವಲ್ಪ ಎಂಕರೇಜ್ ಮಾಡಿ ಅವ್ರನ್ನ ಒಂದು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ಬಂದರು, ಫಸ್ಟು ನಾಚ್ಕೊಂಡ್ರು. ಆಮೇಲೆ ಈ ಥರಮ್ಮ ಈ ಥರ ಅಂತ ಹೇಳ್ದೆ. ಫಸ್ಟ್ ಟೈಮ್ ಅವ್ರು ಈ ಥರ, ಲಾಸ್ಟ್ ಟೈಮ್ ಅಂದರೆ ಸುಮ್ಮನೆ ವೀಡಿಯೋಗಳೆಲ್ಲ ಬಂದವ್ರೆ, ಬಟ್ ಈ ಥರ ಎಲ್ಲ ಆ್ಯಕ್ಟಿಂಗ್ ಮಾಡಿಲ್ಲ ಅವರು. ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಮಾಡಿರೋದು. ಆ್ಯಕ್ಟಿಂಗ್ ಮಾಡಿಸಿದ್ದೀನಿ. ಅವ್ರಿಗೂ ಒಂಚೂರು ಮುಜುಗರ ಮತ್ತು ಡೈಲಾಗ್ಸ್ ಎಲ್ಲ ಸ್ವಲ್ಪ ನಮಗೇನೆ ಕಷ್ಟ ಆಗುತ್ತೆ ಹೇಳೋಕ್ಕೆ, ಒಂದೊಂದು ಸಲ ತೊದಲಿಸ್ತೀವಿ. ಇನ್ನು ಅವ್ರು ಹೇಗೆ ಅಲ್ಗೂ ಒಂದಷ್ಟು ಟೇಕ್ ತಗೊಂಡು ಒಂದು ವೀಡಿಯೋ ಮಾಡಿದ್ವಿ. ನೋಡೋಣ ಹೇಗೆ ನೀವು ಅಪ್ರೋಚ್ ಮಾಡ್ತೀರಾ ಅಂತ ನಮ್ಮನ್ನು. ನೋಡೋಣ ನೋಡೋಣ ನೋಡೋಣ. ಇಲ್ಲಿ ಬೇರೆ ಆಪೋಸಿಟ್ ಹೋಗಬೇಕು.
ಏನೋ ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ, ದಯವಿಟ್ಟು ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡಬೇಕು. ಹಾಗೆ ಲಾಗ್ಸು ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಏನಾದರೂ ಮಿಸ್ಟೇಕ್ ಇದ್ದರೆ ಇಲ್ಲ ಈ ಥರ ಕಾ ಚೇಂಜಸ್ ಮಾಡ್ಕೋಬೇಕು ಅಂತ ಇದ್ದರೆ ಹೇಳಿ, ದಯವಿಟ್ಟು ಚೇಂಜಸ್ ಮಾಡೋಣ, ಅದಕ್ಕೇನಿಲ್ಲ. ಇಲ್ಲ ಈ ಥರ ಕಂಟೆಂಟ್ಸ್ ಮಾಡು, ನಿನಗೆ ಸೂಟ್ ಆಗುತ್ತೆ, ಈ ಥರ ಕಾಮಿಡಿ ಆಗಲಿ ಇಲ್ಲ ಸೀರಿಯಸ್ ಆಗಲಿ ಎಮೋಷ್ನಲು ಯಾವ ಥರ ಆಗಲಿ ಈ ಥರ ಮಾಡು ಅಂತ ಹೇಳಿ ಒಂದ್ಸಲ ನಾನು ಟ್ರೈ ಮಾಡ್ತೀನಿ ನೀವು ಹೇಳ್ದಾಗೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. Star Manju ಅಂತ ಎಲ್ಲ ನೀವು ಇನ್ಸ್ಟಾಗ್ರಾಮಲ್ಲಾಗಲಿ, ಯೂಟ್ಯೂಬಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ, ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲಾಗಲಿ Star Manju ಅಂತ ಸರ್ಚ್ ಮಾಡಿ, ನನ್ನ ನೇಮ್ ಬರುತ್ತೆ. ದಯವಿಟ್ಟು ಫಾಲೋ ಅಥವಾ ಸಬ್ಸ್ಕ್ರೈಬು ಮಾಡಿಕೊಂಡು ಸಪೋರ್ಟ್ ಮಾಡಬೇಕು ಅಂತ ನಮ್ಮ ಸ್ಟಾರ್ಸ್ ಫ್ಯಾಮ್ಲಿಯಲ್ಲಿ ವಿನಂತಿ ಮಾಡ್ಕೊತೀನಿ. ಒಂಥರ ನೀವು ಎಲ್ಲ ನನಗೆ ಸ್ಟಾರ್ಸು, ಅದಕ್ಕೆ ಈ Star Manju ಆಗಿ ನಿಂತಿದ್ದೀನಿ ಇಲ್ಲಿವರೆಗೂ. ಹಾಗಾಗಿ ನೀವು ಸಪೋರ್ಟ್ ಮಾಡಲೇಬೇಕು. ಓ, ಬಸ್ ಇಲ್ಲಿಗೆ ಬಂತಾಗಲೇ, ಬಸ್ ಇಲ್ಲಿಗೆ ಬಂತು ಅಂತ ಹೇಳಿದ್ರೆ ಟೈಮ್ ಜಾಸ್ತಿ ಆಗಿದೆ ಅಂತ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ಬಸ್ ನಾನು ಬಸ್ ನೋಡಿ ಟೈಮಿಂಗ್ ಹೇಳ್ತೀನಿ ಅಂತ. ಬಸ್ಸು ಅಲ್ಲಿ ಬರುವಾಗಲೇ ಟೈಮಿಂಗ್ ಆಗಿರುತ್ತೆ. ಈಗ ಬೇರೆ ಟೈಮು. ಹಾಗೇ ಹೋದಾಗೆಲ್ಲ ಹೇಳ್ತಾ ಇರ್ತೀನಿ, ಇಲ್ಲಿ ದೇವಸ್ಥಾನ ದೇವಸ್ಥಾನ ಇದೆ, ದೇವಸ್ಥಾನ ಇದೆ ಅಂತ. ಇಲ್ಲಿ ನೋಡಿ ದೇವಸ್ಥಾನ ಆಗಲೇ ಇನ್ನೂ ಓಪನ್ ಆಗಿಲ್ವ ಅಂತ. ದೇವಸ್ಥಾನ ಮುಂದೆ ಏನೋ ಮಾಡ್ತಾ ಇದ್ದಾರೆ. ಇದೇ ನೋಡಿ ದೇವಸ್ಥಾನ, ತ್ಯಾಮಗೊಂಡ್ಲಿಗೆ ಹೋಗೋ ರೋಡಲ್ಲಿ ಐತೆ ದೇವಸ್ಥಾನ. ಅಲ್ಲಿ ತ್ಯಾಮಗೊಂಡ್ಲಿಗೆ ಹೋಗೋ ರೋಡಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಇರುತ್ತೆ ದೇವಸ್ಥಾನ. ದೇವಸ್ಥಾನ ಎಲ್ಲಿರಲ್ಲ, ಎಲ್ಲ ಕಡೆ ಇರುತ್ತೆ. ಎಡಿಟಿಂಗ್ ಎಲ್ಲ ಮಾಡಿ ಕೂರಿಸಿದ್ದೀನಿ, ಎಲ್ಲ ಆಯಿತು. ಸಂಜೆ ಅಪ್ಲೋಡ್ ಮಾಡ್ತೀನಿ, ಒಂದ್ಸಲಿ ನೋಡಿ. ನನ್ನ ಇನ್ಸ್ಟಾಗ್ರಾಮ್ ಚಾನಲಲ್ಲೂ ಇರುತ್ತೆ, ಯೂಟ್ಯೂಬಲ್ಲೂ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಒಂದು ವೇಳೆ ಯೂಟ್ಯೂಬಲ್ಲಿ ಇರಲಿಲ್ಲ ಅಂದರೆ ಇದರಲ್ಲಿ ಇನ್ಸ್ಟಾಗ್ರಾಮ್ ಚಾನಲಲ್ಲಿ ಹೋಗಿ, ನಾನು ನಮ್ಮ ತಾಯಿ ನಮ್ಮ ವೈಫು ಒಂದು ಕ್ಯಾರೆಕ್ಟರ್ ವೈಸು ನಾವು ಮಾಡಿದ್ದೀವಿ, ಸಖತ್ತಾಗಿ ಬಂದಿದೆ. ಬಟ್ ನಮ್ಗೆ ಬರೋ ಅಷ್ಟು ಆ್ಯಕ್ಟಿಂಗಲ್ಲಿ ನಾವು ಆ್ಯಕ್ಟಿಂಗ್ ಮಾಡಿದ್ದೀವಿ. ಇನ್ನೂ ಪ್ರೋತ್ಸಾಹ ಮಾಡಿದ್ರೆ ನಾವು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಸು ಚೆನ್ನಾಗೇ ಇದು ಮಾಡ್ತೀವಿ. ಹಾಗಾಗಿ ಕೇಳ್ಕೊತಾ ಇದ್ದೀನಿ, ಯಾವ ಥರ ಮಾಡಬೇಕು ಆ್ಯಕ್ಟಿಂಗು ಮತ್ತು ಏನು ಅಂತ ಏನಾದರೂ ಮಿಸ್ಟೇಕ್ ಇದ್ದರೆ ಸ್ವಲ್ಪ ಕಾಮೆಂಟಲ್ಲಿ ತಿಳಿಸಿ.
ಇವನೇನಪ್ಪ ಬರೀ ಡ್ಯೂಟಿಗೆ ಹೋಗೋ ಲಾಗ್ಸೇ ಮಾಡ್ತಾನಲ್ಲ, ಸೇಮ್ ಅದೇ ತೋರಿಸಿದ್ದೆ ತೋರಿಸ್ತಾನೆ ಅನ್ಕೋಬೇಡಿ. ಇನ್ನೇನು ಮಾಡೋದು, ಟೈಮ್ ಫ್ರೀ ಸಿಗ್ತಾಯಿಲ್ಲ. ಹಾಗಾಗಿ ಅದೇ ತಾಳ ಅದೇ ರಾಗ ಅಂದಂಗೆ ನಂದು ಅದೇ ಲಾಗ್ ಆಗಿರುತ್ತೆ. ಬಟ್ಟು ಲಾಗ್ ಒಂದೇ ಆದರೂ ಟಾಪಿಕ್ ಬೇರೆ ಬೇರೆ ಇರುತ್ತೆ. ದಯವಿಟ್ಟು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇದ್ದರೆ ಈ ಥರ Star Manju ಇದ್ದಾರೆ, ಲಾಗು ಮೋಟೋ ಲಾಗು ಎಲ್ಲ ಥರ. ನನ್ನದ್ರಲ್ಲಿ ಹೇಗೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆ ಫಾಲೋ ಮಾಡ್ಕೊಂಡವ್ರಿಗೆ ಮೋಸ ಇಲ್ಲ. ಯಾಕಂತ ಹೇಳ್ತೀನಿ ಕೇಳಿ. ನನ್ನದ್ರಲ್ಲಿ ಎಲ್ಲ ಥರ ಕಂಟೆಂಟ್ಸು ಮಾಡ್ತೀನಿ ನಾನು, ಒಂದೇ ಥರ ಇರೋಲ್ಲ ನನ್ನದ್ರಲ್ಲಿ. ಈಗ ಎಮೋಷ್ನಲ್ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಕಾಮಿಡಿ ಮಾಡ್ತೀನಿ, ನೆಕ್ಸ್ಟ್ ಯಾವುದಾದ್ರೂ ಜಾಬ್ ರಿಲೇಟೆಡ್ ಮಾಡ್ತೀನಿ, ನೆಕ್ಸ್ಟ್ ಯಾವುದಾದ್ರೂ ಬೇರೆ ಆಫರ್ ಇದ್ದರೆ ಆಫರ್ ಕಡೆ ಈ ಈ ಥರ ಎಲ್ಲ ಕಂಟೆಂಟ್ಸ್ ಮಾಡ್ತಾಯಿರ್ತೀನಿ. ಆದ್ದರಿಂದ ಎಲ್ಲರೂ ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟ್ ಮಾಡಿದ್ರೇ ನೀವು ನಾವು ಬೆಳೆಯೋಕ್ಕೆ ಸಾಧ್ಯ ಅಲ್ವಾ? ಏನು ಮಾಡೋದು, ಏನಾದರೂ ಓನ್ ಬಿಸ್ನೆಸ್ ಮಾಡೋಣ ಅನ್ಕೊಂತೀನಿ. ಮನೆಯಲ್ಲಿ <laughs> ಸಪೋರ್ಟ್ ಇಲ್ಲ, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರಬೇಕು ಮೈನು. ಈ ಕೆಲ್ಸಕ್ಕೆ ಹೋಗ್ತಾಯಿದೀಯಾ, ಆರಾಮಾಗಿ ಕೆಲ್ಸಕ್ಕೆ ಹೋಗು, ಅದು ಇದು ಯಾಕೆ ಲಾಸ್ ಮಾಡ್ಕೊತೀಯಾ ಅಂತಾರೆ. ಬಿಸ್ನೆಸ್ ಅಂದಮೇಲೆ ಲಾಭ ನಷ್ಟ ಅದೆಲ್ಲ ನಾರ್ಮಲ್ಲೇ. ಲಾಭಕ್ಕೋಸ್ಕರ ಯಾರೂ ಮಾಡಲ್ಲ ಬಿಸ್ನೆಸ್ನ. ಲಾಸ್ ಮಾಡಿಕೊಂಡ್ರೂ ಪರವಾಗಿಲ್ಲ, ನೆಕ್ಸ್ಟ್ ಒಳ್ಳೆ ಗುರಿ ಇಟ್ಕೊಂಡು ಒಂದು ಬಿಸ್ನೆಸ್ ಮಾಡ್ತಾರೆ. ಅದರಿಂದ ನನಗೆ ಮಾಡ್ಬೇಕು ಬಿಸ್ನೆಸ್ಸು ಅಂತ ಆಸೆ. ಬಟ್ ನೋಡುವ ಏನಾಗುತ್ತೆ ಏನೋ. ನೋಡಿ, ಇವನು ಲಾಗ್ ಮಾಡ್ತಾನೆ ರಾಜೀವ್ ಅಂತ, ಲಾಗರ್ ಆಯ್. ಓಕೆ, ಸಿಗೋಣ ಮತ್ತೆ, ಬಾಯ್.